ಯತೀಂದ್ರ ಅವರ ಈ ಹೇಳಿಕೆಗೆ ಈಗ ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರು ಕಿಡಿಕಾರ್ತಾ ಇದ್ದಾರೆ. ಯತೀಂದ್ರ ವಿರುದ್ಧ ಟಾಂಗ್ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಸಿಎಂ ಬದಲಾವಣೆ ವಿಚಾರವಾಗಿ ಬಹಿರಂಗ ಮಾತನಾಡಿ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಲ್ಲ ಅಂತ ತಿವಿದಿದ್ದಾರೆ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆಗೆ ಡಿ ಕೆ ಆಪ್ತರು ಕಿಡಿಕಾರಿದ್ದಾರೆ. ನಾನು ಸಿಎಂ ಬದಲಾವಣೆ ವಿಚಾರಕ್ಕೆ ಮಾತಾಡಲ್ಲ, ಬಹಿರಂಗವಾಗಿ ಮಾತಾಡಿ ಪಕ್ಷಕ್ಕೆ ಮುಜುಗರ ತರಲ್ಲ, ಸಿದ್ದರಾಮಯ್ಯ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ್ದಾರೆ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ ಶಾಸಕ ರಂಗನಾಥ್. republic kannada ಕ್ಕೆ ಶಾಸಕ ರಂಗನಾಥ್ ಅವರ ಪ್ರತಿಕ್ರಿಯೆ ಇದು.
ಜೊತೆ ಮಾತಾಡೋದಕ್ಕೆ ಕುಣಿಗಲ್ ಶಾಸಕರಂತ ಡಾಕ್ಟರ್ ರಂಗನಾಥ್ ಅವರಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಆಪ್ತರಲ್ಲಿರ್ತಕ್ಕಂತಹ ಒಬ್ಬರು ಶಾಸಕರು ಕೂಡ ಹೌದು. ಮಾತಾಡ್ಸೋಣ. ಸರ್ ನಮಸ್ತೆ. ಆದರೆ ಇವತ್ತು ಸಿದ್ದರಾಮಯ್ಯ ಅವರ ಪುತ್ರ Yatindra Siddaramaiah ಅವರು ಏಕಾಏಕಿಯಾಗಿ ನಮ್ಮ ತಂದೆಯವರೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರನ ತಾವು ಯಾವ ರೀತಿಯಾಗಿ ನೋಡ್ತೀರಿ? ಮೊದಲನೇ
ಒಂದನೇದು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಇವತ್ತು ಕೊಟ್ಟಿರೋಂಥ ಜವಾಬ್ದಾರಿನ ನಿಭಾಯಿಸಿ ಸಮರ್ಥಕವಾಗಿ ಕಾಂಗ್ರೆಸ್ ಪಾರ್ಟಿನ ಮುಂದೆ ತೆಗೆದುಕೊಂಡು ಹೋಗ್ತಾರೆ. ನೀವೆಲ್ಲ ಎಲ್ಲ ವಿರೋಧ ಪಕ್ಷದವರು, ಮೀಡಿಯಾದವ್ರು, ನೀವೆಲ್ಲ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿರೋದಕ್ಕೋಸ್ಕರ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಎಷ್ಟೇ ಬಿ ಜೆ ಪಿಯವರು ಎಲ್ಲ ರೀತಿಯಲ್ಲೂ ಗೊಂದಲಕ್ಕೆ ಸೃಷ್ಟಿ ಮಾಡೋಕ್ಕೆ ಹೋಗ್ತಾರೋ, ಇಲ್ಲ ಮೀಡಿಯಾದವ್ರು ಬಿಟ್ಟು ಟ್ರ್ಯಾಪ್ ಮಾಡೋಕ್ಕೆ ಹೋಗ್ತಿರೋ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಂಥವಕ್ಕೆಲ್ಲದಕ್ಕೂ ಸಮರ್ಥಕವಾಗಿ ನಿಭಾಯಿಸುವಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇರೋ ತನಕ ಯಾವುದೂ ಗೊಂದಲ ಇರೋದಿಲ್ಲ. ಇವತ್ತು ಇಬ್ಬರು ಅನ್ಯೋನ್ಯವಾಗಿ ಸರ್ಕಾರವನ್ನು ನಿರ್ವಹಣಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗೂ ಇವತ್ತು ಸದನವನ್ನು ಏನು ನಮ್ಮ ವಿರೋಧ ಪಕ್ಷದವರು ಯಾವುದೇ ರೀತಿಯಲ್ಲೂ ನಮ್ಮನ್ನು ಕಟಾಕ ಅಂತ ಪ್ರಯತ್ನವನ್ನು ಮಾಡೋದಕ್ಕೆ ಸಮರ್ಥಕವಾಗಿ ಉತ್ತರವನ್ನು ಕೊಡೋಕ್ಕೆ ನಾವೆಲ್ಲ ತಯಾರಾಗ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಸರ್, ಹಾಗಿದ್ರೆ Yatindra Siddaramaiah ಅವರ ಹೇಳಿಕೆಗೆ ನಿಮ್ಮ ಸಹಮತ ಇದೆಯಾ? ಐದು ವರ್ಷ ಆಗಿದ್ರೆ ಮುಂದಿನ ಐದು ವರ್ಷದವರೆಗೂ ಕೂಡ ನಾನು ಸಿದ್ದರಾಮಯ್ಯ ಅವರು ಮುಂದುವರಿಬೋದಾಗಿದ್ರೆ ಈ ಅಧಿಕಾರಾವಧಿ ನೀವು ಒಪ್ಕೋತೀರಾಗಿದ್ರೆ?
ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಅದ್ರ ಬಗ್ಗೆ ಹೈಕಮಾಂಡ್ ಅವರು ನಿರ್ಧಾರ ತೆಗೆದುಕೋತಾರೆ. ಸೊ ಅಷ್ಟಕ್ಕೆ ನಾವು ಸೀಮಿತ, ನಾನು ಇನ್ನೇನು ಮಾತಾಡಲ್ಲ ಅದ್ರ ಬಗ್ಗೆ.
ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ನೀವು ಕೂಡ ಹೇಳಿದಿರಿ, ಎಲ್ಲರೂ ಕೂಡ ಹೇಳಿದ್ದಾರೆ. ಆದರೆ ಈ ಇಂತಹ ಒಂದು ಹೊತ್ತಲ್ಲಿ ಎಲ್ಲವೂ ಕೂಡ ತಣಗಿದ್ದಂಥ ಸಮಯದಲ್ಲಿ ಸಿದ್ದರಾಮ Yatindra Siddaramaiah ಅವರು ಹೇಳಿದಂತಹ ಹೇಳಿಕೆ ಇತ್ತಲ್ಲ, ಅದು ಈಗ ಗೊಂದಲ ಶುರುವಾಗಿರ್ತಕ್ಕಂಥದ್ದು ಅಂತ.
ನಾವು ಏನು ಇವತ್ತು ನಮ್ಮ ಕೆಲಸ ಏನು? ಜನರ ಸಮಸ್ಯೆನ ಅರ್ಥ ಮಾಡಿಕೊಂಡು ಅವ್ರ ಪರಿಹಾರ ಕೊಡೋಂಥ ಚಿಂತನೆಯಲ್ಲಿ ಹೋಗ್ಬೇಕಾಗಿರೋದು ನಮ್ಮ ಕೆಲಸ. ಜನರು ಇಲ್ಲ ಅಂದರೆ ಆಡ್ಕೋತಾರೆ. ಸೊ ಹಾಗಾಗಿ ನಾನು ನಿಮ್ಮ ಮೀಡಿಯಾ ಮುಂದೆ ಇಲ್ಲ ಪಬ್ಲಿಕ್ ಮುಂದೆ ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಪಾರ್ಟಿಗೆ ನಾನು ಎಂಬ್ರೇಸ್ ಮಾಡ್ದಂಗೆ ಆಯ್ತು, ಮುಜುಗರ ತಂದಂಗೆ ಆಯ್ತು. ಸೊ ಅದ ಹಾಗಾಗಿ ನಾನು ಆ ವಿಚಾರದಲ್ಲೆಲ್ಲ ಮಾತಾಡ್ಲಿಕ್ಕೆ ಹೋಗಲ್ಲ. ಹೈಕಮಾಂಡವರೆಲ್ಲ ನಿರ್ಧಾರ ತೆಗೆದುಕೊತಾರೆ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮದು ಏನಿದ್ರು ಕಾಮೆಂಟ್ಸ್ಗಳು ಅಷ್ಟಕ್ಕೆ ಸ್ಟಿಕನ್ ಆಗಿದ್ದೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್, ಡಾಕ್ಟರ್ ಕುಣಿಗಲ್ ರಂಗನಾಥ್ ಅವರ ಇದು ಇದಿಷ್ಟು ಕೂಡ ಕುಣಿಗಲ್ ರಂಗನಾಥ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸದಾಶಿವ ಜೊತೆ ಸುರೇಶ್, republic kannada, ಬೆಂಗಳೂರು.
ಯತೀಂದ್ರ ಅವರ ಈ ಹೇಳಿಕೆಗೆ ಈಗ ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರು ಕಿಡಿಕಾರ್ತಾ ಇದ್ದಾರೆ. ಯತೀಂದ್ರ ವಿರುದ್ಧ ಟಾಂಗ್ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಸಿಎಂ ಬದಲಾವಣೆ ವಿಚಾರವಾಗಿ ಬಹಿರಂಗ ಮಾತಾಡಿ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಲ್ಲ ಅಂತ ತಿವಿದಿದ್ದಾರೆ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆಗೆ ಡಿಕೆ ಆಪ್ತರು ಕಿಡಿಕಾರಿದ್ದಾರೆ. ನಾನು ಸಿಎಂ ಬದಲಾವಣೆ ವಿಚಾರಕ್ಕೆ ಮಾತಾಡಲ್ಲ, ಬಹಿರಂಗವಾಗಿ ಮಾತಾಡಿ ಪಕ್ಷಕ್ಕೆ ಮುಜುಗರ ತರಲ್ಲ, ಸಿದ್ದರಾಮಯ್ಯ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ್ದಾರೆ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ ಶಾಸಕ ರಂಗನಾಥ್. republic kannada ಕ್ಕೆ ಶಾಸಕ ರಂಗನಾಥ್ ಅವರ ಪ್ರತಿಕ್ರಿಯೆ ಇದು.
ಜೊತೆ ಮಾತಾಡೋದಕ್ಕೆ ಕುಣಿಗಲ್ ಶಾಸಕರಂತ ಡಾಕ್ಟರ್ ರಂಗನಾಥ್ ಅವರಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಆಪ್ತರಲ್ಲಿರ್ತಕ್ಕಂತಹ ಒಬ್ಬರು ಶಾಸಕರು ಕೂಡ ಹೌದು. ಮಾತಾಡ್ಸೋಣ. ಸರ್ ನಮಸ್ತೆ. ಆದರೆ ಇವತ್ತು ಸಿದ್ದರಾಮಯ್ಯ ಅವರ ಪುತ್ರ Yatindra Siddaramaiah ಅವರು ಏಕಾಏಕಿಯಾಗಿ ನಮ್ಮ ತಂದೆಯವರೇ ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ವಿಚಾರನ ತಾವು ಯಾವ ರೀತಿಯಾಗಿ ನೋಡ್ತೀರಿ ಮೊದಲನೇ?
ಒಂದನೇದು, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳು ಇವತ್ತು ಕೊಟ್ಟಿರೋಂಥ ಜವಾಬ್ದಾರಿನ ನಿಭಾಯಿಸಿ ಸಮರ್ಥಕವಾಗಿ ಕಾಂಗ್ರೆಸ್ ಪಾರ್ಟಿನ ಮುಂದೆ ತೆಗೆದುಕೊಂಡು ಹೋಗ್ತಾರೆ. ನೀವೆಲ್ಲ ಎಲ್ಲೋ ವಿರೋಧ ಪಕ್ಷದವರು, ಮೀಡಿಯಾದವ್ರು, ನೀವೆಲ್ಲ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿರೋದಕ್ಕೋಸ್ಕರ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಎಷ್ಟೇ ಬಿ ಜೆ ಪಿಯವರು ಎಲ್ಲ ರೀತಿಯಲ್ಲೂ ಗೊಂದಲಕ್ಕೆ ಸೃಷ್ಟಿ ಮಾಡೋಕ್ಕೆ ಹೋಗ್ತಾರೋ, ಇಲ್ಲ ಮೀಡಿಯಾದವ್ರು ಬಿಟ್ಟು ಟ್ರ್ಯಾಪ್ ಮಾಡೋಕ್ಕೆ ಹೋಗ್ತಿರೋ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಂಥವಕ್ಕೆಲ್ಲದಕ್ಕೂ ಸಮರ್ಥಕವಾಗಿ ನಿಭಾಯಿಸುವಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇರೋ ತನಕ ಯಾವುದೂ ಗೊಂದಲ ಇರೋದಿಲ್ಲ. ಇವತ್ತು ಇಬ್ಬರು ಅನ್ಯೋನ್ಯವಾಗಿ ಸರ್ಕಾರವನ್ನು ನಿರ್ವಹಣಾ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಹಾಗೂ ಇವತ್ತು ಸದನವನ್ನು ಏನು ನಮ್ಮ ವಿರೋಧ ಪಕ್ಷದವರು ಯಾವುದೇ ರೀತಿಯಲ್ಲೂ ನಮ್ಮನ್ನು ಕಟಾಕ ಅಂತ ಪ್ರಯತ್ನವನ್ನು ಮಾಡೋದಕ್ಕೆ ಸಮರ್ಥಕವಾಗಿ ಉತ್ತರವನ್ನು ಕೊಡೋಕ್ಕೆ ತಾವೆಲ್ಲ ತಯಾರಾಗ್ತೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು.
ಸರ್, ಹಾಗಿದ್ರೆ Yatindra Siddaramaiah ಅವರ ಹೇಳಿಕೆಗೆ ನಿಮ್ಮ ಸಹಮತ ಇದೆಯಾ? ಐದು ವರ್ಷ ಆಗಿದ್ರೆ ಮುಂದಿನ ಐದು ವರ್ಷದವರೆಗೂ ಕೂಡ ನಾನು ಸಿದ್ದರಾಮಯ್ಯ ಅವರು ಮುಂದುವರಿಬೋದಾಗಿದ್ದಾರೆ ಈ ಅಧಿಕಾರಾವಧಿ, ನೀವು ಒಪ್ಕೋತೀರಾಗಿದ್ರೆ?
ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಅದ್ರ ಬಗ್ಗೆ ಹೈಕಮಾಂಡ್ ಅವರು ನಿರ್ಧಾರ ತೆಗೆದುಕೋತಾರೆ. ಸೊ ಅಷ್ಟಕ್ಕೆ ನಾವು ಸೀಮಿತ, ನಾನು ಇನ್ನೇನು ಮಾತಾಡಲ್ಲ ಅದ್ರ ಬಗ್ಗೆ.
ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಡಿ ಕೆ ಶಿವಕುಮಾರ್ ಸಾಹೇಬರು ಕೂಡ ಹೇಳಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ದಾರೆ, ನೀವು ಕೂಡ ಹೇಳಿದಿರಿ, ಎಲ್ಲರೂ ಕೂಡ ಹೇಳಿದ್ದಾರೆ. ಆದರೆ ಈ ಇಂತಹ ಒಂದು ಹೊತ್ತಲ್ಲಿ ಎಲ್ಲವೂ ಕೂಡ ತಣಗಿದ್ದಂಥ ಸಮಯದಲ್ಲಿ ಸಿದ್ದರಾಮ Yatindra Siddaramaiah ಅವರು ಹೇಳಿದಂತಹ ಹೇಳಿಕೆ ಇತ್ತಲ್ಲ, ಅದು ಈಗ ಗೊಂದಲ ಶುರುವಾಗಿರ್ತಕ್ಕಂಥದ್ದು ಅಂತ.
ನಾವು ಏನು ಇವತ್ತು ನಮ್ಮ ಕೆಲಸ ಏನು, ಜನರ ಸಮಸ್ಯೆನ ಅರ್ಥ ಮಾಡಿಕೊಂಡು ಅವ್ರ ಪರಿಹಾರ ಕೊಡೋಂಥ ಚಿಂತನೆಯಲ್ಲಿ ಹೋಗ್ಬೇಕಾಗಿರೋದು ನಮ್ಮ ಕೆಲಸ. ಜನರು ಇಲ್ಲ ಅಂದರೆ ಆಡ್ಕೋತಾರೆ. ಸೊ ಹಾಗಾಗಿ ನಾನು ನಿಮ್ಮ ಮೀಡಿಯಾ ಮುಂದೆ ಇಲ್ಲ ಪಬ್ಲಿಕ್ ಮುಂದೆ ಮಾತಾಡಿದ್ರೆ ಎಲ್ಲೋ ಒಂದು ಕಡೆ ನಮ್ಮ ಪಾರ್ಟಿಗೆ ನಾನು ಎಂಬ್ರೇಸ್ ಮಾಡ್ದಂಗೆ ಆಯ್ತು, ಮುಜುಗರ ತಂದಂಗೆ ಆಯ್ತು. ಸೊ ಅದ ಹಾಗಾಗಿ ನಾನು ಆ ವಿಚಾರದಲ್ಲೆಲ್ಲ ಮಾತಾಡ್ಲಿಕ್ಕೆ ಹೋಗಲ್ಲ. ಹೈಕಮಾಂಡ್ ಅವರೆಲ್ಲ ನಿರ್ಧಾರ ತೆಗೆದುಕೋತಾರೆ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ಸೀಮಿತವಾಗಿ ನಮ್ಮದು ಏನಿದ್ರು ಕಾಮೆಂಟ್ಸ್ಗಳು ಅಷ್ಟಕ್ಕೆ ಸ್ಟಿಕನ್ ಆಗಿದ್ದೀವಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಸ್, ಡಾಕ್ಟರ್ ಕುಣಿಗಲ್ ರಂಗನಾಥ್ ಅವರ ಇದು ಇದಿಷ್ಟು ಕೂಡ ಕುಣಿಗಲ್ ರಂಗನಾಥ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸದಾಶಿವ್ ಜೊತೆ ಸುರೇಶ್, republic kannada.
Yatindra ಅವರ ಈ ಹೇಳಿಕೆಗೆ ಈಗ ಡಿ ಕೆ ಶಿವಕುಮಾರ್ ಆಪ್ತ ಶಾಸಕರು ಕಿಡಿಕಾರ್ತಾ ಇದ್ದಾರೆ. ಯತೀಂದ್ರ ವಿರುದ್ಧ ಟಾಂಗ್ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು ಸಿಎಂ ಬದಲಾವಣೆ ವಿಚಾರವಾಗಿ ಬಹಿರಂಗ ಮಾತಾಡಿ ಪಕ್ಷಕ್ಕೆ ಮುಜುಗರ ತರುವಂತ ಕೆಲಸವನ್ನ ಮಾಡಲ್ಲ ಅಂತ ತಿವಿದಿದ್ದಾರೆ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಹೇಳಿಕೆಗೆ ಡಿಕೆ ಆಪ್ತರು ಕಿಡಿಕಾರಿದ್ದಾರೆ. ನಾನು ಸಿಎಂ ಬದಲಾವಣೆ ವಿಚಾರಕ್ಕೆ ಮಾತಾಡಲ್ಲ, ಬಹಿರಂಗವಾಗಿ ಮಾತಾಡಿ ಪಕ್ಷಕ್ಕೆ ಮುಜುಗರ ತರಲ್ಲ, ಸಿದ್ದರಾಮಯ್ಯ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ ಅಂತ ಹೇಳಿದ್ದಾರೆ ಅಂತ ಮತ್ತೆ ಪುನರುಚ್ಚರಿಸಿದ್ದಾರೆ ಶಾಸಕ ರಂಗನಾಥ್. republic kannada ಕ್ಕೆ ಶಾಸಕ ರಂಗನಾಥ್ ಅವರ ಪ್ರತಿಕ್ರಿಯೆ ಇದು.